ದಯವಿಟ್ಟು ನೋಡಿ, ಸಾಮಾಜಿಕ ಸಂಘ ಸಂಸ್ಥೆಗಳು ಎಲ್ಲೂ ಸಿಗಲ್ಲ. ಇದು ಎರಡು ವರ್ಷದ ಫಲ ಇಲ್ಲಿ ನೋಡ್ತಾ ಇರೋದು ನಾನು. ಅದಕ್ಕೋಸ್ಕರ ನಮಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you everyone. ಪುತ್ತೂರ ಸನ್ಮಾನ ಆ ರಾಷ್ಟ್ರ ಧ್ವಜವನ್ನು ಅಲ್ಲಿ ಹಾರಿಸುವುದರೊಂದಿಗೆ ವಿಶೇಷವಾಗಿ ಅದಕ್ಕೊಂದು ಗೌರವ ಇದೆ. ಕಾರಣ ಯು ಎಸ್ ಎ ಕೂಡ ಕೇಳಿಕೊಳ್ತಾ ಇದ್ದೇನೆ. ದಯವಿಟ್ಟು ಯಾವುದೇ ವಾಹನಗಳಿಗೆ ತೊಂದರೆ ಆಗದಂತೆ ನೋಡಿಕೊಳ್ಳುವಂತಹ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಎಲ್ಲರೂ ಕೊಳ್ತಾ ಇದ್ದೇನೆ. ಆತ್ಮೀಯ ಪುತ್ತೂರ ಪ್ರೋತ್ಸಾಹಿಸಿ ಇಂತಹ ವಿಶೇಷವಾಗಿ ಅವರ ಕರ್ನಾಟಕದ ಹೆಮ್ಮೆಯ ಯುವ ಪ್ರತಿಭೆ ಎನ್ನುವುದಕ್ಕಿಂತಲೂ ಮಿಗಿಲಾಗಿ ನಮ್ಮ ಊರಿನ ಕಾರ್ಯಕ್ರಮದ ಇಂದಿನ ಗೌರವಾನ್ವಿತ ಮುಖ್ಯ ಅತಿಥಿಗಳಲ್ಲಿ ಓರ್ವರಾಗಿರುವಂತಹ ಈ ಕಾರ್ಯಕ್ರಮವನ್ನು ನಡೆಸಲು ಬಹಳಷ್ಟು ಉತ್ತಮ ರೀತಿಯ ಸಹಕಾರ ಪುತ್ತೂರು ಆರ್ಯ ಸಂಘ ವತಿಯಿಂದ ನಮಗೆ ಸಿಕ್ಕಿದೆ. ಅದೇ ರೀತಿಯಾಗಿ ಪುತ್ತೂರು ತಾಲೂಕು ಕನ್ನಡ ಸಾಹಿತ್ಯ ಇದೀಗ ಉಮೇಶ್ ನಾಯಕ್ ಅವರು ಒಂದೆರಡು ಶುಭ ಹಾರೈಕೆ ಮಾತುಗಳಿಗಾಗಿ. ಪಾರ್ಟಿ ಆಫ್ ಇಂಡಿಯಾ ಬರ್ತಾ ಇದ್ದೀರಿ. ಅರವತ್ತ ಆ ರಾಷ್ಟ್ರ ಧ್ವಜವನ್ನು ಅಲ್ಲಿ ಹಾರಿಸುವುದರೊಂದಿಗೆ ವಿಶೇಷವಾಗಿ ಅದಕ್ಕೊಂದು ಗೌರವ ಇದೆ. ಕಾರಣ ಯು ಎಸ್ ಎ ಪಡ್ಕೊಂಡಂತಹ ಆ ರಾಷ್ಟ್ರ ಧ್ವಜವನ್ನು ಮತ್ತೆ ಹಾರಿಸುವುದು ಆತನ ಊರಿನ, ಆತನ ಜನ್ಮಭೂಮಿಯ, ಆತನ ತಾಯ್ನಾಡಿನ ನೆಲದಲ್ಲಾಗಿದೆ. ಇವೆಲ್ಲ ಇನ್ಸ್ಟಾಗ್ರಾಮ್ನ ವಿಡಿಯೋಗಳಲ್ಲಿ ಗಮನಿಸಿ ಕೂಡ ಅನಿರೀಕ್ಷಿತವಾಗಿ ಹಿಂದೂ ನೋಡಿ ಸನ್ಮಾನ ಮಾಡುವಂತಹ ಸಂಘ ಸಂಸ್ಥೆಗಳಿಗೆ ದಯವಿಟ್ಟು ನೋಡಿ, ಸಾಮಾಜಿಕ ಸಂಘ ಸಂಸ್ಥೆಗಳು.
ಬ್ಯಾಕಿರಿ ಸ್ವಲ್ಪ ಬ್ಯಾಕಿರಿ. ಬಂದಿರೋದು ಒಂದೇ ಒಂದು ಗುರಿಗೆ, ಅದು ನಮ್ಮ ದೇಶ, ನಮ್ಮ ರಾಜ್ಯ ಅಂತ ನನಗೆ ಹೇಳಿ. ವರ್ಷ ಒಂಬತ್ತು ತಿಂಗಳ ಮುಂಚೆ ಇಲ್ಲಿಂದ, ಇದೇ ಒಂದು ಮಣ್ಣಿಂದ, ಇದೇ ಬಸ್ ಸ್ಟ್ಯಾಂಡ್ ಎದುರುಗಡೆಯಿಂದ ನಾನು ಹೊರಟಿದ್ದು. ಇವತ್ತು ಅರವತ್ತೇಳು ದೇಶಗಳನ್ನು ದಾಟಿ ಒಂದು ಲಕ್ಷ ಕಿಲೋಮೀಟರ್ ದಾಟಿ ನಮ್ಮ ಭಾರತದ ಮೇಕ್ ಇನ್ ಇಂಡಿಯಾವನ್ನು ಪ್ರಮೋಟ್ ಮಾಡ್ತಾ ನಮ್ಮ ಭಾರತದ ನಮ್ಗೆ ಹೆಮ್ಮೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you everyone. ಅದೇ ಒಂದೇ ಎಲ್ಲೂ ಸಿಗಲ್ಲ. ಇದು ಎರಡು ವರ್ಷದ ಫಲ ಇಲ್ಲಿ ನೋಡ್ತಾ ಇರೋದು ನಾನು. ಸೊ ಅದಕ್ಕೋಸ್ಕರ
ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಇದು ಹುಟ್ಟೂರ ಸನ್ಮಾನ ಈ ಪ್ರಿನ್ಸ್ ಪುತ್ತೂರವರು ಕೂಡ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ದಯವಿಟ್ಟು ಸನ್ಮಾನದವರಿಗೆ ಅವಕಾಶ ಮಾಡಿಕೊಡಿ. ಸನ್ಮಾನ ಮಾಡುವ ರಾಯಲ್ ಕೊಡುವರು. ಕಾರ್ಯಕ್ರಮದ ಇಂದಿನ ಗೌರವಾನ್ವಿತ ಮುಖ್ಯ ಅತಿಥಿಗಳಲ್ಲಿ ಓರ್ವರಾಗಿರುವಂತಹ, ಈ ಕಾರ್ಯಕ್ರಮವನ್ನು ನಡೆಸಲು ಬಹಳಷ್ಟು ಉತ್ತಮ ರೀತಿಯ ಸಹಕಾರ ಪುತ್ತೂರು ಆಡಳಿತ ಖಾನ ವತಿಯಿಂದ ನಮಗೆ ಸಿಕ್ಕಿದೆ. ಆ ರಾಷ್ಟ್ರ ಧ್ವಜವನ್ನು ಅಲ್ಲಿ ಹಾರಿಸುವುದರೊಂದಿಗೆ ವಿಶೇಷವಾಗಿ ಅದಕ್ಕೊಂದು ಗೌರವ ಇದೆ. ಕಾರಣ ಯು ಎಸ್ ಎ ನೋಡಿ, ಸನ್ಮಾನ ಮಾಡುವಂತಹ ಸಂಘ ಸಂಸ್ಥೆಗಳಿಗೆ ಕೂಡ ಅನಿರೀಕ್ಷಿತವಾಗಿ ಹಿಂದೂ ಬರ್ತಾ ಇದ್ದೀರಿ. ಅರವತ್ತ ಬಂದಿರೋದು ಒಂದೇ ಒಂದು ಗುರಿಗೆ, ಅದು ನಮ್ಮ ದೇಶ, ನಮ್ಮ ರಾಜ್ಯ ಅಂತ ನನಗೆ ಹೇಳಿ ನಮ್ಗೆ ಹೆಮ್ಮೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you everyone. ನೋಡಿ, ಸನ್ಮಾನ ಮಾಡುವಂತಹ ಸಂಘ ಸಂಸ್ಥೆಗಳಿಗೆ ಕೂಡ ಅನಿರೀಕ್ಷಿತವಾಗಿ ಹಿಂದೂ ಬರ್ತಾ ಇದ್ದೀರಿ. ಅರವತ್ತ ಇದೀಗ ಉಮೇಶ್ ನಾಯಕ್ ಅವರು ಒಂದೆರಡು ಶುಭ ಹಾರೈಕೆ ಮಾತುಗಳಿಗಾಗಿ.